ಮದ್ದೂರು ತಾಲೂಕಿನ ತಾಲೂಕು ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿ ಅಧಿಕಾರಿಗಳ ಬೆವರಿಳಿಸಿದ ಪ್ರಸಂಗ ನಡೆಯಿತು. ತಾಲೂಕು ಕಚೇರಿಯಲ್ಲಿ ರೈತರಿಂದ ಸಮಸ್ಯೆಗಳನ್ನು ಆಲಿಸಿ ಅಧಿಕಾರಿಗಳನ್ನು ಸಾರ್ವಜನಿಕರ ಕೆಲಸವನ್ನು ತ್ವರಿತವಾಗಿ ಮಾಡಿಕೊಡಿ ಎಂದು ಸೂಚಿಸಿದರು. ನಂತರ ಅಲ್ಲಿಂದ ಉಪನೋಂದಣಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿದ ಸಚಿವರು ಹಿರಿಯ ಉಪನೋಂದಣಾಧಿಕಾರಿ ದಿನೇಶ್ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಏನ್ರಿ ದಳ್ಳಾಳಿಗಳನ್ನು ಬಿಟ್ಟು ಲಂಚ ವಸೂಲಿ ಮಾಡುತ್ತಿದ್ದೀರಿ, ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರುವುದಿಲ್ಲ, ನಿಮ್ಮ ಕಚೇರಿಯ ಲಂಚದ ಸದ್ದು ವಿಧಾನಸೌಧ ಮುಟ್ಟುತ್ತಿದೆ, ರೈತರ ಕೆಲಸ ಮಾಡಿಕೊಡಲು ಅವರಿಂದ ವಿನಾಕಾರಣ ಅಲೆದಾಡಿಸುತ್ತಿದ್ದೀರಿ, ಲಂಚ ಪಡೆಯಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ, ಕಚೇರಿಗೆ ತಡವಾಗಿ ಬಂದಿದ್ದೀರಿ, ಏನು ಹಿರಿಯ ಅಧಿಕಾರಿಗಳಿಗೆ ನಿನ್ನೆಯ ಕಲೆಕ್ಷನ್ ಆದದ್ದನ್ನೆಲ್ಲ ಕೊಟ್ಟು ಬರಲು ಹೋಗಿದ್ರಾ, ನೀವೆಲ್ಲ ಅಧಿಕಾರಿಗಳೇನ್ರಿ, ಏನು ಕೆಲಸ ಮಾಡ್ತೀರಾ ಎಂದು ಹಿರಿಯ ಉಪನೋಂದಣಾಧಿಕಾರಿ ದಿನೇಶ್ ಅವರ ವಿರುದ್ಧ ಸಾರ್ವಜನಿಕವಾಗಿ ಗುಡುಗಿದರು. ಅದೇ ಸಮಯಕ್ಕೆ ರೈತನೊಬ್ಬ ಬಂದು, ಸ್ವಾಮಿ, ನನ್ನ ಜಮೀನಿನ ನೋಂದಣಿ ಮಾಡಿಕೊಡಲು ಹದಿನೈದು ಸಾವಿರಕ್ಕೆ ಲಂಚದ ಬೇಡಿಕೆ ಇಟ್ಟಿದ್ದರು, ಅದನ್ನು ಕೊಟ್ಟ ನಂತರವೂ ನನಗೆ ಜಮೀನು ಮಾಡಿಕೊಟ್ಟಿಲ್ಲ, ಈಗ ಮತ್ತೆ ನನ್ನನ್ನು ನೋಡಿ ನಿನ್ನನ್ನು ಆರು ತಿಂಗಳು ಅಲಿಸುತ್ತೇನೆ ನೋಡಿ ಎಂದು ಧಮಕಿ ಹಾಕುತ್ತಿದ್ದಾರೆ, ನಮ್ಮಂಥವರು ಪಾಡು ಹೇಳತೀರದು ಎಂದು ಸಚಿವರಿಗೆ ದೂರು ನೀಡಿದರು. ಇದರಿಂದ ಕೆಂಡಾಮಂಡಲರಾದ ಸಚಿವ ಕೃಷ್ಣ ಭೈರೇಗೌಡ ದಿನೇಶ್ ಅವರ ಲಂಚಗುಳಿತನವನ್ನು ಸಾರ್ವಜನಿಕವಾಗಿ ಬಿಚ್ಚಿಟ್ಟರು.
ನೂರಾರು ದಿವಸ ಬರದಿರೋದು ಕಂಪ್ಲೇಂಟ್ ಹೋಗಿವೆ.
ನಿಮ್ಮ ಮದ್ದೂರು ಸಬ್ ರಿಜಿಸ್ಟ್ರಾರ್ ಆಫೀಸ್ ಬೆಂಗಳೂರುವರೆಗೂ ಕೇಳಿಸ್ತದೆ ನಮ್ಗೆ. ಆಯ್ತಪ್ಪ, ನಮ್ಗೆ ದಿನ ಬಂದು ಭೇಟಿ ಮಾಡೋರೆಲ್ಲ ಹಂಗಾದ್ರೆ ಸುಳ್ಳುಗಾರ್ರೆ. ಅವ್ರೆಲ್ಲಾರ್ನು ಎತ್ತಿ ನಾನು ಎಸ್ದು ಬಿಡ್ಬೇಕೆಲ್ಲ ನಾ ಕಸದ ಬುಟ್ಟಿಗೆ. ನೀವು ಒಬ್ರು ಹೇಳಿದ್ದನ್ನೇ ಕೇಳ್ಬೇಕಾಗಾದ್ರೆ. ಇಲ್ಲಿಂದ ಬೆಂಗಳೂರುವರೆಗೂ ಹುಡ್ಕೊ ಬರ್ತಾರಲ್ಲ ನಮ್ಗೆ, ಸ್ವಾಮಿ ನಮ್ ಪರಿಸ್ಥಿತಿ ತಾಳಲಾರ್ದಾಗಿದೆ ಅಂತ ಹೇಳಕ್ಕೆ. ಅವರೆಲ್ಲ ಸುಳ್ಳುಗಾರ್ರೆ, ಅವರೆಲ್ಲ ಮೋಸಗಾರರು. ಮಂಜುನಾಥ್ ಸ್ವಾಮಿ ನಿಮ್ಮೊಬ್ಬರನ್ನೇ ಆಯ್ಕೆ ಮಾಡಿಟ್ಟಿದ್ದಾರೆ ಅಲ್ವಾ? ಅದು ಫ್ರೀ ಸೈಟು ಅಂತ ಕೇಳೋದಕ್ಕೆ ನಿಮ್ಮವ್ರಿಗೆ ಯಾರಿಗ ಹಕ್ಕಿ ಏನಿದೆ ಸರ್? ನೀವ್ ಯಾಕೆ ಸರ್ ಉತ್ತರ ಕೊಡ್ಬೇಕು ಅದಕ್ಕೆ? ಕೊಟ್ಟೋನ್ ಕೇಳ್ಬೇಕು ನಿಮ್ಗೆ. ಇವ್ರು ರಿಜಿಸ್ಟರ್ ಮಾಡೋರ್ಗು ನಿಮ್ಗೆ ಅದನ್ ಕೇಳೋದಕ್ಕೆ ಏನ್ ಹಕ್ಕಿದೆ? ಕೇಳೋರ್ ಕೇಳಲಿ, ಇವ್ರು ಯಾರು ಕೇಳಕ್ಕೆ? ಯಾರು ನಿಮ್ಮ ಏಜೆಂಟು?
ಎಲ್ಲ ಇದೆ.
ಇನ್ಯಾರು
ಏಜೆಂಟ್ಗಳು ಕೆಂಚಯ್ಯನ್ಗೆ ಸಾಕಷ್ಟು ನೋವು ಕೊಟ್ಟಿದ್ದೀವಿ ನೀವು ಕೆಂಚಯ್ಯ ಅನ್ನೋರ್ಗೆ ಕೆಂಚಯ್ಯ ಅನ್ನೋರ್ಗೆ ಇದು ಫ್ರೀ ಸೈಟ್ ರೀ ಅಂತಾರೆ.
ನಿಮ್ ಏಜೆಂಟು? ಅವರೇ ತಾನೇ ನಡೆಸೋದು. ಇಲ್ಲಿ ಅದನ್ನೇ ಹೇಳ್ತಾ ಇರೋದು, ದಲ್ಲಾಳಿಗಳು ನಡೆಸ್ತಾ ಇದ್ದಾರೆ ಅಂತ.
ಫ್ರೀ ಸೈಟಾ ಇದು?
ಏ, ನಾನು ಮಿನಿಸ್ಟ್ರು, ನನ್ನ ಆಫೀಸಲ್ಲಿ ಯಾರಾದ್ರೂ ನನ್ನ ಹೆಸರು ಹೇಳ್ಕೊಂಡ್ ಮಾಡಿದ್ರೆ ನಾನ್ ಜವಾಬ್ದಾರಿ ಅದಕ್ಕೆ. ಏನ್ ಮಾತಾಡ್ತೀರಾ? ನನ್ನ ಆಫೀಸ್ ಸುತ್ತಮುತ್ತ ಏಜೆಂಟ್ಗಳು ಯಾರಾದ್ರೂ ನನ್ನ ಹೆಸರು ಹೇಳ್ಕೊಂಡು ಕೆಲಸ ಮಾಡಿದ್ರೆ ನಾನ್ ಜವಾಬ್ದಾರಿ ಅದಕ್ಕೆ. ನನ್ನ ಕೃಪಾ ಪೋಷಣೆ ಇಲ್ಲದೆ ಯಾವ ಏಜೆಂಟು ಕೆಲಸ ಮಾಡಕ್ ಆಗೋದಿಲ್ಲ. ಏನ್ ಮಾತಾಡ್ತೀರ್ರಿ? ಆಗ್ಲಿಂದ ನೋಡ್ತಾ ಇದ್ದೀನಿ, ಬುದ್ಧಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಅಡ್ಡ ಅಡ್ಡ ಮಾತಾಡ್ತಾ ಇದ್ದೀರಾ. ನಿಮ್ಮ ಸ್ಪಾನ್ಸರ್ಶಿಪ್ ಇಲ್ಲದೆ ಯಾವ ಏಜೆಂಟು ಕೆಲಸ ಮಾಡಕ್ಕಾಗಲ್ಲ ಇಲ್ಲಿ, ತಿಳ್ಕೊಳ್ಳಿ. ಅವನ್ ಕೆಲಸ ಡಾಕ್ಯುಮೆಂಟ್ ಬರೆಯೋದಿದ್ರೆ ಬರೀಲಿ.
ನಿಮ್ ಪರವಾಗಿ ವಸೂಲಿ ಮಾಡಕ್ ಅವನ್ ಯಾರ್ರಿ? ಅವನ್ ಬಂದ್ ನಿಮ್ಮ ಆಫೀಸಲ್ಲಿ ಕೂತಿರ್ತಾನೆ. ಅವಾಗ ಅವ್ರು ಏನ್ ಅಲ್ಲೇ ಗೊತ್ತಾಗುತ್ತೆ, ಅಯ್ಯೋ ಇವನ ಸವಾಸ ಬೇಡಪ್ಪ ಅಂತ ಅಲ್ಲಿ ಏನೋ ಕೊಡೋ ಕೊಟ್ಬಿಟ್ಟು ಮಾಡಿಸ್ಕೋತಾರೆ.
ನೀವು ಸರ್ ನಿಮ್ಮ ಫೋನ್ ನಂಬರ್ ಕೊಟ್ಟಿರೋದು, ಮಾರುತಿ ಇನ್ನೂರು ಕೊಟ್ಟಿರೋದು, ಎಲ್ಕ ಕೊಟ್ಟಿರೋ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಉದಯಣ್ಣ ಕೊಡಬೇಕು ಅಂತ ಮೆಡಿ ಕಟ್ಕೊಂತೀನಿ
ಯಾಕ್ರಿ ಆರೂವರೆ ಸ್ಟಾಂಪ್ ಡ್ಯೂಟಿ, ಆರೂವರೆ ಸಾವಿರ ರೂಪಾಯಿ ಪೇಪರ್ ಅದು, ಹದಿನೈದು ಸಾವಿರ ಅವ್ರು ಯಾಕೆ ಕೊಡ್ಬೇಕು? ಅಯ್ಯೋ ಪಾಪ ಸರ್, ಪಾಪ ಸರ್, ಪಾಪ ಮಗು ಬಾಯಲ್ಲಿ ಬಾಯಲ್ಲಿ ಬೆರಳಿಟ್ರೆ ಕಚ್ಚೋದು ಬರೋದಿಲ್ಲ ನಿಮ್ಗೆ.
ಸರ್. ದೇವ್ರಾಣ ಇಸ್ಕೊಂಡಿದ್ದಾರೆ ಇವರು. ಮಂಜುನಾಥ ಸಾಕ್ಷಿಯಾಗಿ ಇವ್ರು ದುಡ್ಡು ಇಸ್ಕೊಂಡಿದ್ದಾರೆ.
ಪಾಪ ಪಾಪ, ಅಯ್ಯೋ ಪಾಪ, ನಿಮ್ಮಂತವ್ರ ಬಗ್ಗೆ ನಾವ್ ಹಿಂಗ್ ಮಾತಾಡ್ತೀವಲ್ಲ, ಆ ಮಂಜುನಾಥೇಶ್ವರ ನಮ್ಗೆ ಶಿಕ್ಷೆ ಕೊಡ್ತಾನೆ ಬಿಡಿ. ಆರೂವರೆ ಸಾವಿರ ರೂಪಾಯಿಗೆ ಹದಿನೈದು ಸಾವಿರ ರೂಪಾಯಿ ಅವ್ರ ಹತ್ರ ತಗೊಂಡಿದಾರಲ್ಲ, ನಿಮ್ದು ಏನು ಜವಾಬ್ದಾರಿ ಇಲ್ಲ,
ಹೇಳ್ಸಿ ಸರ್, ವೆಂಡರ್ ಕರ್ಸಿ ಸರ್ ಇಲ್ಲಿಗೆ. ಅವ್ರಿಗೆ ಗೊತ್ತು, ಫೋನ್ ಮಾಡಿ ಕರ್ಸಿ ಇಲ್ಲಿಗೆ ಅವನ್ನ.
ನಿಮ್ಮದೇನು ಜವಾಬ್ದಾರಿ ಇಲ್ಲ ಇದ್ರಲ್ಲಿ. ಅಷ್ಟೇ ತಾನೇ ನೀವ್ ಹೇಳ್ತಾ ಇರೋದು.
ಆ ಉದಯಣ್ಣ ಹತ್ರನೇ ಹೋಯ್ತೀವಿ ನಾವು. ಉದಯಣ್ಣ ಹತ್ರ ಹೋಗಕ್ಕೆ ಟೈಮ್ ಬೇಕಿತ್ತು. ಅದೇ ಉದಯಣ್ಣರ ಹತ್ರ ಹೇಳುವ ಅಂತ ನಾಲ್ಕೈದು ಸಾರಿ ಟ್ರೈ ಮಾಡಿದ್ದೀವಿ.
ಇವರೆಲ್ಲ ಸುಳ್ಳು ಹೇಳ್ತಾ ಇದಾರೆ ತಾನೇ ರೀ, ಅದಾದ್ರೂ ಹೇಳ್ಬಿಡ್ರಿ.
I G S ಆಫೀಸ್ನಿಂದ ಸರ್ ಎಷ್ಟು ದಿವಸ ಬೇಕು ಡಾಕ್ಯುಮೆಂಟ್ಸ್ ಬರ್ಬೇಕಾರೆ.
ನಮಗೂ ಸಹ ನಮಗೂನು ನಿಮ್ಗೂ ಕಾಮನ್ ಸೆನ್ಸ್ ಇಲ್ಲ ಸರ್. ಇವ್ರು ಯಾರ್ಯಾರೋ ಹೇಳಿದ ಮಾತೆಲ್ಲ ಕೇಳ್ತಾ ಇದೀರಿ. ಯಾರ್ ಸರ್ ನೀವು? ಯಾರ್ ಸರ್ ನಿಮ್ಮನ್ನ ಎಂ ಎಲ್ ಎ ಮಾಡಿದ್ದು? ಹೇಳ್ಬಿಡಿ ಅದನ್ನು, ಹೇಳ್ಬಿಡಿ ಅದನ್ನು. ಯಾರ್ಯಾರೋ ಹೇಳಿದ ಮಾತೆಲ್ಲ ಕೇಳ್ಕೊಂಡು ಹಿಂಗ್ ಮಾತಾಡ್ತೀರಲ್ಲ ನೀವು, ನಿಮಗೂ ಇದ್ದಿ ಇಲ್ಲ ಬುದ್ಧಿ ಇಲ್ಲ ಅಂತ ಹೇಳ್ಬಿಡಿ.
ಜಿಲ್ಲಾಧಿಕಾರಿ, ಉಪ ವಿಭಾಗಾಧಿಕಾರಿ, ತಹಶೀಲ್ದಾರ್ ಅವರು ಸಚಿವರು ಬಂದಿರುವ ವಿಷಯ ತಿಳಿದು ತಡಬಡಾಯಿಸಿ ಓಡಿ ಬಂದು ಸಚಿವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಲು ತಡಕಾಡಿದರು. ಏನ್ರಿ ಡಿಸಿಯವರೇ, ಒಂದು ಬಂಡಿ ದಾರಿ ಸರಿ ಮಾಡಲು, ಸರ್ಕಾರಿ ಜಮೀನ ಒತ್ತುವರಿ ತೆರವು ಮಾಡಲು ಇನ್ನೆಷ್ಟು ದಿನ ಬೇಕ್ರಿ? ರೈತರನ್ನ, ಸಾರ್ವಜನಿಕರನ್ನ ಕೆಲಸ ಮಾಡಿಸಲು ನಾನೇ ಬರಬೇಕೇನ್ರಿ ಎಂದು ಜಿಲ್ಲಾಧಿಕಾರಿ ಕುಮಾರ್ ಅವರಿಗೆ ಹೇಳುತ್ತಿದ್ದಂತೆ ಜಿಲ್ಲಾಧಿಕಾರಿ ಕುಮಾರ್ ಅವರು ನಾನು ಶೀಘ್ರ ಸರಿ ಮಾಡಿಸುತ್ತೇನೆ ಸಾರ್ ಎಂದು ಸಚಿವರಿಗೆ ಸಮಜಾಯಿಷಿ ನೀಡಿದರು.
ಮಾಡ್ಲಿಲ್ಲ ಅಂದ್ರೆ ಎರಡೂವರೆ ಸಾವಿರ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಇದನ್ನ ನಾವ್ ಹಿಂಗೆ ಬಿಟ್ಕೊಂಡು ಹೋದ್ರೆ ಇಂಥ ಕ್ರೂಷಿಯಲ್ ತಾಲೂಕುಗಳಲ್ಲಿ ಜನ ಏನ್ ಮಾತಾಡ್ತಾರೆ ಸರ್ಕಾರದ ಬಗ್ಗೆ?
ಸಾರ್ಟ್ ಔಟ್ ಮಾಡಿ
ಅವ್ನ್ ಯಾವ ಒಂದ್ ಸರ್ವೇರ್ ಕರ್ಸಿ ನೀವು ಸ್ವಲ್ಪ ಇದ್ ಮಾಡ್ಬೇಕಲ್ಲ. ಡಿ ಡಿ ಎಲ್ ಆರ್ ಯಾರು ಡಿ ಡಿ ಎಲ್ ಆರ್ ಮತ್ತೆ ಇದು ಸಪೋರ್ಟ್ ಮಾಡಿಸಿ ತೆರವು ಮಾಡ್ಬೇಕು.
ಉಮೇಶ್ ಅಂತ
ಇವರು ಅವ್ರ ಮೇಲೆ ಹೇಳ್ತಾರೆ, ಅವ್ರದ್ದು ಹೇಳಿದ್ರೆ ನೆಕ್ಸ್ಟ್ ಪೊಲೀಸ್ ಅವ್ರ ಮೇಲೆ ಹೇಳ್ತಾರೆ. ನೀವು ಅದು ಸ್ವಲ್ಪ ಕೋಆರ್ಡಿನೇಷನ್ ಮಾಡಿ ಅಟ್ಲೀಸ್ಟ್ ಈ ತಾಲೂಕಲ್ಲಿ. That being the major issue we have to.
Will hold one meeting meeting ಮಾಡಿ Saturday.
ಆಮೇಲೆ ಈ ಆಫೀಸ್ ಅಂತೂ ಟೋಟಲಿ ನಾನ್ ಸ್ಟಾರ್ಟರ್ ಇಲ್ಲಿ,
E office around thousand two hundred
non starter. ಇವರು ಬಂದ್ಮೇಲೇನೋ ಒಂದ್ ಸ್ವಲ್ಪ ಎಂಟ್ನೂರು ಮಾಡಿಸಿದ್ರಂತೆ, ಆಮೇಲೆ ಅಲ್ಲಿಗೆ ಸಿಸ್ಟಮ್ ಶಟ್ ಡೌನ್ ಆಗಿದೆ.
ಬಂದ್ಮೇಲೆ ಸ್ಟಾರ್ಟ್ ಮಾಡಿದ್ವಿ.
ಯಾರು ನಿಮ್ಮಲ್ಲಿರೋರು ಕನ್ಸಲ್ಟೆಂಟು ಏನೋ ಅಪ್ಗ್ರೇಡೇಷನ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಅವ್ರ ಕಾಲ ಕಳೀತಾ ಇದ್ದಾರೆ.
ಓನ್ಲಿ ಫೋರ್ ಡೇಸ್ ಮಾತ್ರ ಡೌನ್ ಇತ್ತು ಸರ್, ಆಮೇಲೆ ಅಪ್ ಆಗಿದೆ ಸರ್. ನಿನ್ನೆಯಿಂದ ಆಗಿದೆ, ನಿನ್ನೆಯಿಂದ ಆಗಿದೆ sir.
ಇಲ್ಲ ಅಂತ ಹೇಳಿದ್ರಲ್ಲ ಅವ್ರು ಚಂದ್ರಶೇಖರ್,
Four days up down ಆಗಿದೆ.
ಹದಿನೈದು ದಿನ ಆಯ್ತು ಶಟ್ ಡೌನ್ ಆಗಿ ಅಂತ ಹೇಳ್ತಾರೆ.
ಚಂದ್ರಶೇಖರ್ ಚಂದ್ರಶೇಖರ್ ಹೇಳಿದ್ರು ಫೋರ್ ಫೈವ್ ಡೇಸ್ ಆಗಿದೆ.
ಅದು ಮೆಸೇಜ್ ಇನ್ ಅಡ್ವಾನ್ಸ್ ಕೊಟ್ಟಿದ್ರು ಸರ್, ಫೋರ್ ಡೇಸ್ ಆಗುತ್ತೆ.
ಈಗ ಹೋಗ್ಲಿ, ನಾನು ಓಪನ್ ಮಾಡಿ ತೋರಿಸಿ, ಯಾವತ್ತು ಎಷ್ಟು ಟ್ರಾನ್ಸ ಕ್ರಿಯೇಷನ್ ಆಗಿದೆ ತೋರಿಸಿ ಅಂದ್ರೆ ಓಪನ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡು ಕಡೆ ಟ್ರೈ ಮಾಡಿದೆ,
ಸರ್, ಹೊಸ ವರ್ಷನ್ದು ಅವ್ರದ್ದು ಕನ್ಸಲ್ಟೆಂಟ್ ಬಂದ್ಬಿಟ್ಟು ಇನ್ಸ್ಟಾಲ್ ಮಾಡಿದ್ರು. ನೆನ್ನೆದು ಹೊಸ ವರ್ಷ ಹಳೇದು ಓಪನ್ ಆಗಿದೆ.
ಹಳೇದು ಓಪನ್ ಆಗಲ್ವಾ? ಯಾಕೆ?
ಹೊಸ ವರ್ಷನ್ ಎಲ್ಲ ಚೇಂಜಸ್ ಮಾಡಿದ್ದಾರೆ.
ನಿನ್ನೆಯಿಂದ ಅಪ್ ಆಗಿದೆ ಸರ್ ಹೊಸ ವರ್ಷ.
ಮೈಗ್ರೇಷನ್, ಹಳೆ ಫೈಲ್ಸ್ ಅನ್ನು ಹೊಸದಾಗಿ ಮೈಗ್ರೇಷನ್ ಮಾಡಿದ್ದಾರೆ ಸರ್. ಹೊಸ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಹೊಸದಾಗಿ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹೋಯ್ತು ಮೂವ್ಮೆಂಟ್ ಎಲ್ಲ ಮಾಡಕ್ ಮಾಡಿದ್ದಾರೆ. ಅದು ಬಂದು ಇನ್ಸ್ಟಾಲ್ ಮಾಡಿದ್ರು ಸರ್.
ಇವ್ರು ಹೇಳ್ತಾರೆ ಇಲ್ಲ ಸರ್, ಜನವರಿಯಿಂದ ಟ್ರೈ ಮಾಡ್ತಾ ಇದ್ದೀವಿ ಅಂತ ಇವ್ರು ಹೇಳ್ತಾರೆ. ಟ್ರೈ ಮಾಡ್ತಾ ಇದ್ವಿ, ಅಷ್ಟೊತ್ತಿಗೆ ಹೊಸ ವರ್ಷನ್ ಬಂದು ಸ್ವಲ್ಪ ಸೆಟ್ ಬ್ಯಾಕ್ ಆಗಿದೆ ಅಂತ ಇವರು.
ಸರ್, ಹೊಸ ವರ್ಷನ್ ಓನ್ಲಿ ಫೋರ್ ಡೇಸ್ ಮಾತ್ರ ಸರ್.
ಅವ್ರು ಹೇಳ್ತಾರೆ ನಿಮ್ಮ ಶಿರಸ್ತೆದಾರರು ಜನವರಿವರೆಗೂ ಎಲ್ಲ ಮಾಡ್ಬಿಟ್ಟಿದೀವಿ, ಈಗ ನನ್ಗೆ ಡಿಸೇಬಲ್ ಆಗಿದೆ ಅಂತ ಅವ್ರು ಹೇಳ್ತಾರೆ.
ಕ್ಯಾಬಿನೆಟ್ ದರ್ಜೆಯ ಸಚಿವರಾದ ಕೃಷ್ಣ ಭೈರೇಗೌಡರವರು ಯಾವುದೇ ಎಸ್ಕಾರ್ಟ್ ಬಳಸದೆ, ಪೊಲೀಸರಿಗೂ ಮಾಹಿತಿ ನೀಡದೆ, ಗನ್ ಮ್ಯಾನ್ ಮತ್ತು ಪಿಎಸ್ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಬರದೆ ಹಾಗೂ ಸರ್ಕಾರದ ಸಚಿವರ ಕಾರನ್ನು ಬಳಸದೆ ತಮ್ಮ ಸ್ವಂತ ವಾಹನವನ್ನು ಅವರೇ ಚಲಾಯಿಸಿಕೊಂಡು ಬಂದದ್ದು ವಿಶೇಷವಾಗಿತ್ತು. ಶಾಸಕ ಕೆಎಂ ಉದಯ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಸೀಲ್ದಾರ್ ಕೆ ಸೋಮಶೇಖರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.